ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಭಾಷ್. ನನಗೆ 29 ವರ್ಷ ವಯಸ್ಸು. ನಮ್ಮ ಮನೆಯಲ್ಲಿ ಮಾಡುವೆ ಹುಡುಕುವ ವಿಚಾರ ಬಂದಾಗ ನನ್ನ ಅತ್ತೆಯ ಮಗಳಾದ ಶ್ರುತಿಯನ್ನು ಮನೆಯಲ್ಲಿ ಎಲ್ಲರೂ ಒಳ್ಳೆಯ ಹೆಣ್ಣು, ಸ್ವಭಾವ ಚೆನ್ನಾಗಿದೆ ಎಂದು ಹೇಳುತ್ತಿದ್ದರು. ಎರಡೂ ಮನೆಯವರ ಮಧ್ಯೆ ಮಾತುಕತೆ ನಡೆದು ಎಲ್ಲರೂ ಒಪ್ಪಿಗೆ ನೀಡಿದ್ರು. ಆದರೆ ಆ ಸಮಯಕ್ಕೆ ಶ್ರುತಿ ಮತ್ತು ನನ್ನ ನಡುವೆ ಹೆಚ್ಚಿನ ಪ್ರೀತಿ, ಆತ್ಮೀಯತೆ ಅಂತಹದ್ದು ಇರಲಿಲ್ಲ. ಒಬ್ಬರ ಬಗ್ಗೆ ಒಬ್ಬರಿಗೆ ಸ್ವಲ್ಪ ತಿರಿವು ಮಾತ್ರ. ಒಂದು ದಿನ ಎರಡೂ ಕುಟುಂಬಗಳು ಸೇರಿ ಒಂದು ಪ್ರವಾಸಕ್ಕೆ ಹೋಗೋಣ ಎಂದು ತೀರ್ಮಾನಿಸಿತು. ನಮ್ಮ ಮನೆಯಿಂದ ಅಮ್ಮ, ಅಪ್ಪ, ನನ್ನ ತಂಗಿ ಆಲ್ ರೆಡಿ. ಅವರ ಮನೆಯಿಂದ ಶ್ರುತಿ ಅತ್ತೆ, ಮಾವ ಮತ್ತು ಶ್ರುತಿಯ ತಮ್ಮ ಎಲ್ಲರೂ ಸೇರಿಕೊಂಡು ಹೊರಟೆವು. ಹೊರಟಿದ್ದ ಸ್ಥಳ ತುಂಬಾ ನೈಸರ್ಗಿಕ ಸೌಂದರ್ಯದ, ಹಸಿರುಮನೆಯ, ಗಾಳಿ ತುಂಬಾ ತಂಪಾದ ಮತ್ತು ಶಾಂತತೆಯುಳ್ಳ ಪ್ರದೇಶ. ಕಾರ್ ಅನ್ನು ನಾನೇ ಡ್ರೈವ್ ಮಾಡುತ್ತಿದ್ದೆ. ಶ್ರುತಿ ನನ್ನ ಪಕ್ಕದ ಮುಂದೆ ಆಸನದಲ್ಲಿ ಕುಳಿತಿದ್ದಳು. ನಾನು ಡ್ರೈವ್ ಮಾಡುತ್ತಿದ್ದಾಗ ಶ್ರುತಿ ಅಷ್ಟೊಮ್ಮೆ ನನ್ನ ಕಣ್ಣಿನ ಕಡೆ ನೋಡಿ ಒಮ್ಮೆ ನಗು ಮಾಡುತ್ತಿದ್ದಳು. ಆ ನಗುವಿನಲ್ಲಿ ಸ್ವಲ್ಪ ಹತ್ತಿರವಾಗುತ್ತಿರುವ ಒಡನಾಟ ಇತ್ತು. ನನಗೂ ಯಾವುದೋ ಒಂದು ವಿಚಿತ್ರ ಹಿತವಾದ ಭಾವನೆ ಹುಟ್ಟುತ್ತಿತ್ತು. ಮೊದಲ ಬಾರಿಗೆ ಶ್ರುತಿಯ ಕಡೆ ಮನಸ್ಸು ಕಾದಂತಾಗಿತ್ತು. ಮುಂದೆ ಸಾಗಿದೆವು. ಮಧ್ಯದಲ್ಲಿ ಕೆಲವು ಸ್ಥಳಗಳಲ್ಲಿ ನಿಂತು ಫೋಟೋ ತೆಗೆಸಿಕೊಂಡೆವು, ಚಹಾ ಕುಡಿದೆವು, ಪ್ರಕೃತಿಯನ್ನು ಆನಂದಿಸಿದೆವು. ನಿಧಾನವಾಗಿ ನಮ್ಮಿಬ್ಬರ ನಡುವೆ ಮಾತುಗಳು ಹೆಚ್ಚಾಗತೊಡಗಿದವು. ಹವ್ಯಾಸ, ಕೆಲಸ, ಕನಸುಗಳು, ನಮ್ಮ ಕುಟುಂಬ ಎಲ್ಲದರ ಬಗ್ಗೆ ನಗುತ್ತಾ ಮಾತನಾಡುತ್ತಿದ್ದೆವು. ಶೇಷವಾಗಿ ನಾವು ತಲುಪಬೇಕಿದ್ದ ಪ್ರದೇಶಕ್ಕೆ ಬಂದೆವು. ಅಲ್ಲಿ ಬೆಟ್ಟಗಳ ನಡುವೆ ಸಂಪೂರ್ಣ ಹಸಿರು ತುಂಬಿದ ದೃಶ್ಯ, ಹರಿಯುತ್ತಿರುವ ನೀರಿನ ಸದ್ದು, ಹಕ್ಕಿಗಳ ಕೂಗು, ಆ ದಿವ್ಯ ಸೌಂದರ್ಯವನ್ನು ಸ್ವಲ್ಪ ಹೊತ್ತು ನಿಂತು ನೋಡಿ ಆನಂದಿಸಿದೆವು. ಸಂಜೆ ಆಗುತ್ತಿದ್ದ ಕಾರಣ ಮಲಗಲು ಹೋಟೆಲ್ ಹುಡುಕಿದ್ವಿ. ಒಳ್ಳೆಯ ಒಂದು ರೆಸಾರ್ಟ್ ಸಿಕ್ಕಿತು. ಅಲ್ಲಿ 4 ರೂಂಗಳನ್ನು ಬುಕ್ ಮಾಡಿದೆವು. ಎಲ್ಲರೂ ತಮ್ಮ ತಮ್ಮ ರೂಂಗಳಿಗೆ ಸರಿಯಾಗಿ ಹೋದರು. ನಾನು ಮತ್ತು ಶ್ರುತಿ ನಮ್ಮ ನಮ್ಮ ಕಡೆ ಹೋಗಿದ್ದರು. ರಾತ್ರಿ ನಿದ್ದೆ ಬರಲಿಲ್ಲ.
ಹೊರಗೆ ಸುಂದರವಾದ ತಂಪು ಗಾಳಿ ಬೀಸುತ್ತಿತ್ತು. ನಾನೊಬ್ಬನೇ ಹೊರಗೆ ಹೋಗೋಣ ಎಂದು ಯೋಚಿಸುತ್ತಿದ್ದಾಗ ಶ್ರುತಿಯು ಅದೇ ವಿಚಾರಕ್ಕೆ ರೂಮ್ನಿಂದ ಹೊರಗೆ ಬಂದಿದೆ. ಇಬ್ಬರೂ ನೋಡಿಕೊಂಡು ನಗು ಮಾಡಿದೆವು. ನಿದ್ದೆ ಬರ್ತಿಲ್ಲ ಎಂದು ನಾನು ಕೇಳಿದೆ. ಹೌದು, ಸ್ವಲ್ಪ ನಡೆದು ಬರೋಣ ಅನ್ನಿಸ್ತು, ಅವಳು ಹೇಳಿದಳು. ಹೀಗೆ ಇಬ್ಬರೂ ಕಾಲ್ನಡಿಗೆಯಲ್ಲಿ ನಿಧಾನವಾಗಿ ನಡೆದು ಮುಂದೆ ಸಾಗಿದ್ದೆವು. ರಾತ್ರಿ ದಾರಿಯಲ್ಲಿ ಚಂದ್ರನ ಬೆಳಕು ಮಿಂಚುತ್ತಿತ್ತು. ಗಾಳಿಯಲ್ಲಿ ನಾರಿನ ಮತ್ತು ಹೂವಿನ ಸುವಾಸನೆ. ನಾವು ಅಷ್ಟೊಂದು ಮಾತನಾಡದೆ ಇದ್ದರೂ ಆ ಮೌನವೇ ಮಾತಿಗಿಂತ ಹೆಚ್ಚಿತ್ತು. ಬಳಿಕ ನಿಧಾನವಾಗಿ ಇಬ್ಬರೂ ಮನಸ್ಸು ತೆರೆದು ಮಾತನಾಡಲು ಪ್ರಾರಂಭಿಸಿದೆವು. ಶ್ರುತಿಯ ಮುಖದಲ್ಲಿ ಒಂದು ಹಿತವಾದ, ಮೃದುವಾದ ನಗು. ನನಗೂ ಮಾತಾಡುವಷ್ಟೇ ಹಗುರವಾದ ಭಾವನೆ. ಇಬ್ಬರೂ ತಮ್ಮ ಹಳೆಯ ನೆನಪುಗಳು, ತಮ್ಮ ಬದುಕಿನ ಕನಸುಗಳು, ಕುಟುಂಬ, ಕೆಲಸ ಎಲ್ಲವನ್ನೂ ಬಿಚ್ಚಿ ಮಾತನಾಡಿದ್ದೆವು. ಆ ಕ್ಷಣದಲ್ಲಿ ನಮ್ಮಿಬ್ಬರ ನಡುವೆ ಹುಟ್ಟಿದ್ದ ಹೊಸ ಬಾಂಧವ್ಯವನ್ನು ಇಬ್ಬರೂ ಅರಿತುಕೊಂಡಿದ್ದೆವು. ಸ್ವಲ್ಪ ಸಮಯ ಹೀಗೆ ನಡಿಗೆಯಲ್ಲಿ ಕಳೆಯಿತು. ನಂತರ ರೂಂಗೆ ಹಿಂತಿರುಗಿ ಮತ್ತೊಮ್ಮೆ ಮಾತನಾಡಿಕೊಂಡೆವು. ನಮ್ಮಿಬ್ಬರ ಮನಸ್ಸಿನಲ್ಲಿ ಇದ್ದ ಭಾರ, ಸಂಕುಚಿತ ಭಾವನೆ. ಇಬ್ಬರೂ ತೃಪ್ತಿಯಿಂದ ನಿದ್ದೆಗೆ ಜಾರಿದ್ದೆವು. ಬೆಳಿಗ್ಗೆ ಶ್ರುತಿ ಬೇಗ ಎದ್ದು ಸ್ನಾನ ಮಾಡಿ ಸಿದ್ಧಳಾಗಿ ಕನ್ನಡಿಯ ಮುಂದೆ ನಿಂತುಕೊಂಡು ಕುಂತಲನ್ನು ಸರಿಪಡಿಸುತ್ತಿದ್ದಳು. ನಾನು ಎದ್ದಾಗ ಅವಳು ನಾಚಿಕೆಯ ನಗೆಯೊಂದನ್ನು ನನ್ನ ಕಡೆ ನೋಡಿದಳು. ನನಗೂ ಒಂದು ರೀತಿಯ ಮುಜುಗರ, ಮೊದಲ ಬಾರಿಗೆ ಅನುಭವಿಸಿದಂಥದ್ದು. ನಾನು ಕೂಡ ಸ್ನಾನ ಮಾಡಿ ಸಿದ್ಧನಾದೆ. ಎಲ್ಲರೂ ಹೋಟೆಲ್ನಿಂದ ಹೊರಟು ಮತ್ತೊಂದು ಪ್ರದೇಶಕ್ಕೆ ಪ್ರವಾಸಕ್ಕೆ ಹೋದೆವು. ದಿನಪೂರ್ತಿ ನಗು, ಫೋಟೋಗಳು, ಮುದ್ದಾದ ಕ್ಷಣಗಳು. ನಾವಿಬ್ಬರೂ ಹೇಗೆ ಹತ್ತಿರವಾಗುತ್ತಿದ್ದೇವೆ ಎಂಬುದು ನನಗೂ ಅವಳಿಗೂ ಸ್ಪಷ್ಟವಾಗಿ ಕಾಣತೊಡಗಿತ್ತು. ಕೊನೆಗೆ ಎಲ್ಲ ಪ್ರವಾಸ ಮುಗಿಸಿ ಮನೆಗೆ ಹಿಂತಿರುಗಿದೆವು. ಆದರೆ ನನ್ನ ಮನಸ್ಸು ಸಂಪೂರ್ಣವಾಗಿ ಬದಲಾಗಿತ್ತು. ಶ್ರುತಿಯ ಮೇಲೆ ಇರುತ್ತಿದ್ದ ಸಾಮಾನ್ಯ ಪರಿಚಯ ಈಗ ಪ್ರೀತಿಯಾಗಿ ಬೆಳೆದಿತ್ತು. ಶ್ರುತಿಯು ಅದೇ ಭಾವನೆಯಲ್ಲಿದ್ದಾರೆಂಬುದು ಅವಳ ಕಣ್ಣಿನಲ್ಲಿ ಸ್ಪಷ್ಟವಾಗಿತ್ತು. ಮನೆಗೆ ಹೇಳಿದೆವು. ಇಬ್ಬರ ಮನೆಯವರ ಒಪ್ಪಿಗೆ ಕೂಡಿತ್ತು. ಹೀಗೆ ನಮ್ಮಿಬ್ಬರೂ ಮದುವೆಯಾಗಿದ್ದೇವೆ. ಮದುವೆಯ ಮೊದಲನೇ ವರ್ಷದಲ್ಲೇ ನಮಗೆ ಸುಂದರವಾದ ಒಂದು ಮಗು ಹುಟ್ಟಿತು. ನಮ್ಮ ಬದುಕಿಗೆ ಇನ್ನಷ್ಟು ಬೆಳಕು ತುಂಬಿದಂತೆ ಆಯಿತು. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಧನ್ಯವಾದಗಳು.